ಸನ್ಮಾನ್ಯ ಅಧ್ಯಕ್ಷರೇ, ಕಾರ್ಮಿಕ ಮಂಡಳಿಯಿಂದ ಸ್ಥಾಪಿಸಲಾಗುವ ಕಾರ್ಮಿಕ ವಸತಿ ಶಾಲೆ ಸ್ಥಾಪಿಸುವ ಬಗ್ಗೆ ಹೇಳೋದಾದರೆ, ಉತ್ತರ ಕರ್ನಾಟಕದಲ್ಲೇ ರಾಣೆಬೆನ್ನೂರು, ನನ್ನ ರಾಣೆಬೆನ್ನೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಕಾರ್ಮಿಕರು ಇರತಕ್ಕಂಥದ್ದು ರಾಣೆಬೆನ್ನೂರು ತಾಲೂಕು ವಾರ ನೋಡಿದ್ರೆ ರಾಣೆಬೆನ್ನೂರು ತಾಲೂಕು ಅಧ್ಯಕ್ಷರೇ, ಇಪ್ಪತ್ತೆರಡೂವರೆ ಸಾವಿರ ಕಾರ್ಮಿಕರು ಎಲ್ಲರೂ ಇದ್ದಾರೆ ಅಂದ್ರೆ ತಾಲೂಕು ವಾರಲ್ಲಿ ಉತ್ತರ ಕರ್ನಾಟಕದ ಅತಿ ಹೆಚ್ಚು ಇರತಕ್ಕಂಥದ್ದು ರಾಣೆಬೆನ್ನೂರು ತಾಲೂಕಲ್ಲಿ ಅಧ್ಯಕ್ಷ. ಮೇಲಾಗಿ ಅನೇಕ ಮಲ್ಟಿನ್ಯಾಷನಲ್ ಕಂಪನಿಗಳು, ಗ್ರಾಸಿಮ್ ಬಿರ್ಲಾ ಕಂಪನಿಗಳು, ಸಿಂಜೆಂಟಾ ಕಂಪನಿಗಳು ಮತ್ತು ಎಪಿಎಂಸಿ ಮೆಗಾ ಮಾರ್ಕೆಟ್ ಎಲ್ಲ ಇರತಕ್ಕಂಥದ್ದು ರಾಣೆಬೆನ್ನೂರು ತಾಲೂಕಲ್ಲಿ ಅತಿ ಹೆಚ್ಚು ಕಾರ್ಮಿಕರು ಇರಲಿಕ್ಕೆ ಕಾರಣ ಆಗಿದೆ ಅಧ್ಯಕ್ಷ. ಅದರಿಂದ ನಾವು ಇಪ್ಪತ್ತೈದು ಮೂವತ್ತು ಕೋಟಿ ವೆಚ್ಚದಲ್ಲಿ ಒಂದು ಕಾರ್ಮಿಕ ವಸತಿ ಶಾಲೆ ಮಾಡಬೇಕಾದ್ರೆ ಎಲ್ಲಿ ಅತಿ ಹೆಚ್ಚು ಕಾರ್ಮಿಕರಿದ್ದಾರೆ ಅಲ್ಲಿ ಮಾಡೋದು ಸೂಕ್ತ ಅಂತ ನನ್ನ ಅಭಿಪ್ರಾಯ ಅಧ್ಯಕ್ಷರೇ. ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ರಾಣೆಬೆನ್ನೂರು ತಾಲೂಕಲ್ಲಿ ಇಪ್ಪತ್ತೆರಡೂವರೆ ಸಾವಿರ ಇದ್ರೆ ಹಾನಗಲಲ್ಲಿ ಹತ್ತೊಂಬತ್ತು ಸಾವಿರ ಇದ್ದಾರೆ ಕಾರ್ಮಿಕರು, ಹಾವೇರಿಯಲ್ಲಿ ಹದಿನಾಲ್ಕೂವರೆ ಸಾವಿರ ಇದ್ದಾರೆ, ಹಿರೇಕೆರೂರಲ್ಲಿ ಹದಿನಾಲ್ಕು ಸಾವಿರ ಇದ್ದಾರೆ, ಶಿಗ್ಗಾಂವಲ್ಲಿ ಹನ್ನೆರಡು ಸಾವಿರ ಇದ್ದಾರೆ, ಬ್ಯಾಡಗಿಯಲ್ಲಿ ಅತಿ ಕಡಿಮೆ ಅಂದ್ರೆ ಹತ್ತು ಸಾವಿರ ಇದ್ದಾರೆ. ಬ್ಯಾಡಗಿಯಲ್ಲಿ ಕಾರ್ಮಿಕ ಶಾಲೆಯನ್ನು ಮಾಡಕ್ಕೆ ನಿರ್ಧಾರ ಮಾಡಿದ ನನಗೆ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಇದನ್ನ ರಾಣೆಬೆನ್ನೂರಲ್ಲಿ ಮಾಡಿದ್ರೆ ಸೂಕ್ತ. ಯಾಕಂದ್ರೆ ಸಾಮಾಜಿಕ ನ್ಯಾಯ ಆಗಲಿ, ನ್ಯಾಚುರಲ್ ಜಸ್ಟಿಸ್ ಆಗಲಿ, ಎಲ್ಲಿ ನಾವು ಮೂವತ್ತು ಕೋಟಿ ಖರ್ಚು ಮಾಡಬೇಕಾದ್ರೆ ಎಲ್ಲಿ ಹೆಚ್ಚು ಕಾರ್ಮಿಕರಿದ್ದಾರೆ ಅಲ್ಲಿ ಖರ್ಚು ಮಾಡಬೇಕು ಅಂತ ನನ್ನ ಮನವಿ ಸರ್ಕಾರಕ್ಕೆ.
ಓಕೆ ಪ್ರಕಾಶ್, ಏನು ಉತ್ತರ? ಸರ್ಕಾರ ಉತ್ತರ ನೋಡುವ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದೆ. ಇದು ಏನು ಕಾರ್ಮಿಕ ಮಂಡಳಿಯಿಂದ ಕಾರ್ಮಿಕ ವಸತಿ ಶಾಲೆಯನ್ನು ಏನು ಪ್ರಾರಂಭ ಮಾಡುವಂತದ್ದು, ಇದು ಕೇಂದ್ರ ಕಾರ್ಮಿಕ ಇಲಾಖೆಯಿಂದ ಒಂದು ಮಾರ್ಗಸೂಚಿ ಅನ್ವಯ ಇವತ್ತು ದಿವಸ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಪ್ರತಿ ಜಿಲ್ಲೆಗೆ ಒಂದರಂತೆ ಈಗ ಮೂವತ್ತೊಂದು ಶಾಲೆಗಳನ್ನ ಶ್ರಮಿಕ ವಸತಿ ಶಾಲೆಗಳನ್ನ ಇವತ್ತೊಂದು ದಿವಸ ಪ್ರಾರಂಭ ಮಾಡಿದ್ದಾರೆ ಮತ್ತು ಅದರ ಲಿಸ್ಟ್ ಕೂಡ ಈಗಾಗಲೇ ಅನೌನ್ಸ್ ಆಗಿ ಹೋಗಿದೆ. ಅದನ್ನ ಮಾನ್ಯ ಸದಸ್ಯರು ಹೇಳುವಂತದ್ದು, ಈಗ ನಮ್ಮಲ್ಲಿ ಇಷ್ಟೆಲ್ಲಾನು ಕೂಡ ಕಾರ್ಮಿಕರ ಒಂದು ಸಂಖ್ಯೆ ಇದೆ, ಬೇರೆ ಏನು ಈಗ ಈಗ ಆಗಿದ್ದ ನಂತರ ಬದಲಾವಣೆ ಮಾಡಕ್ ಆಗಲ್ಲ. ಮೂವತ್ತೊಂದು ಪ್ರತಿ ಜಿಲ್ಲೆಗೆ ಒಂದೊಂದು ಇದನ್ನ ಕೊಟ್ಟಿದ್ದಾರೆ. ಅವರು ಆ ಸ್ಟಾಟಿಸ್ಟಿಕ್ಸ್ ಅನ್ನು ಕೊಡ್ತಾರೆ, ಯಾವ್ಯಾವ ಅದರಲ್ಲಿ ಇವತ್ತು ಎಷ್ಟೆಷ್ಟು ಕಾರ್ಮಿಕರಿದ್ದಾರೆ ಅಂತ ಹೇಳಿ. ಸದ್ಯ ಇವತ್ತು ಸಹ ಅಂತವು ಯಾವುದು ಕೂಡ ಇಲ್ಲ, ಒಂದು ಜಿಲ್ಲೆಗೆ ಒಂದೊಂದು ಕೊಟ್ಟಿದ್ದಾರೆ. ಮುಂದೆ ಅಡಿಷನಲ್ ಆಗಿ ಕೊಡುವಂತ ಸಂದರ್ಭದಲ್ಲಿ ಇದನ್ನ ಪರಿಗಣಿಸಲಿಕ್ಕೆ ನಾನು ಸಚಿವರ ಗಮನಕ್ಕೆ ತರ್ತೇನೆ.
ಮಾನ್ಯ ಸಚಿವರೇ, ಯಾವುದೋ ಒಂದು ಮಾನದಂಡ ಇರಬೇಕಲ್ಲ, ಜಿಲ್ಲೆಯಲ್ಲಿ ಯಾವ ತಾಲೂಕು ಕೊಡಬೇಕು ಅನ್ನೋದಕ್ಕೆ ಒಂದು ಮಾನದಂಡ ಇರಬೇಕಲ್ಲ ಅಧ್ಯಕ್ಷರೇ. ಯಾವ್ದು ಮಾನದಂಡ ಹೆಚ್ಚು ಕಾರ್ಮಿಕರಿದ್ದಲ್ಲಿ ಕೊಡಬೇಕು ಅಂತ ನನ್ನ ಒಂದು ಲಾಜಿಕ್ ಹೇಳುತ್ತೆ ಅಧ್ಯಕ್ಷರೇ. ಅದಕ್ಕೆ ನಾನು ಮಂತ್ರಿಗಳಿಗೆ ಉತ್ತರ ಬಯಸ್ತೇನೆ.
ಓಕೆ,
ಅದಕ್ಕೆ.
ಒಂದು ಪ್ರಕಟಣೆ ಇದೆ.